ಯಾಕೆ ತಲೆಯಲ್ಲಿ ಇದು ಬಂದ್ ಮಾಡಿ ಇನ್ನೊಂದು. ಈಗ ಡಾಟ್ಸ್ ಎಲ್ಲ ಲೈನಿಂಗ್ ಕೊಟ್ಮೇಲೆ ಹೊಲ್ಬೇಕಾ? ಬೇಡ, ಸ್ಟಿಚಿಂಗ್ ಉಲ್ಟಾ ಕಿನಲ್ಲಿ ಮಾಡ್ತೀನಿ, ಈಸಿಯಾಗಿ. ಅದನ್ನ ಉಲ್ಟದ ಬಕ್ಕಿ. ಹಾಂ, ಸ್ಲೀವ್.
ಅದೇ ದೊಡ್ಡ ಇದು ಮವಿ ನಾನು ರಾಂಗ್ ಮಾಡಿದ್ದೀನಿ ಅಂತ.
ಓಕೆ, ಇಲ್ಲ ಕಂದ, ಇಲ್ಲಿ ಸುತ್ತಳತೆಯಲ್ಲಿ ಒಂದು ನಿಮಿಷ ಆಫ್ ಮಾಡು ಕಂದ. ಓಕೆ ಪುಟ, ಇಷ್ಟು ನೀಟಾಗಿ ಬಂದಿದೆ. ಇದನ್ನು ಕೂರಿಸ್ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಕೂರಿಸ್ಬೇಕು.
ಹ್ಞೂ
ಇಲ್ಲಿ ನೋಡಿ, ಈ ಮೆಜರ್ಮೆಂಟು ಈ ಮೆಜರ್ಮೆಂಟು ಸಮ ಬರಬೇಕು.
ಇದು ಮುಗೀತು.
ಹಾಂ, ಆಗಲೇ ಏನು ಮಾಡಿದೆ ನೀನು? ಸೈ ಅಂತ ಹಿಂಗೆ ಕುತ್ಕೊಂಬಂದೆ, ಹಂಗೆ ಮಾಡಬಾರ್ದು. ಇಲ್ಲಿ ನೋಡು, ಈ ಮೆಜರ್ಮೆಂಟು ನೋಡ್ಕೋಬೇಕು, ಈ ಮೆಜರ್ಮೆಂಟು ನೋಡ್ಕೋಬೇಕು. ಪಿನ್ ಹಾಕು ಫಸ್ಟು, ಒಂದು ಪಿನ್ ಹಾಕು. ಹಿಂಗೆ ಹೊಲ್ದ ಮೇಲೆ ಇದನ್ನು ಕೂರಿಸ್ಕೋಬೇಕು. ಓಕೆ, ನೋಡು ಎಷ್ಟು ನೀಟಾಗಿ ಬಂತು. ಈ ರೀತಿ ಬರುತ್ತೆ. ಆಮೇಲೆ ಸುತ್ತ ನೀನು ಲೇಸ್ ಹಾಕೋದು. ಹೊಲ್ದ ಮೇಲೆ ನೀಟಾಗಿ ಕುತ್ಕೊಳ್ಳುತ್ತೆ. ಹಿಂಗೆ ಎತ್ತಿರೋದಕ್ಕೆ ನಿಂಗೆ ಫೀಲ್ ಆಗ್ತಾ ಇದೆ. ಇದು ಹೊಲ್ದು ಬಿಟ್ಟು ಈಗ ಕೂರಿಸ್ಕೊಂಡೆ. ಓಕೆ, ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ನೀವು ಖಂಡಿತ ನೋಡ್ಲೇಬೇಕು. ಒಂದು ಪುಟ್ಟ ಪಾಪುಗೆ ನಮ್ಮ ಹುಡುಗಿ ಫ್ರಾಕ್ ಹೊಲ್ದಿದ್ದಾಳೆ, ತೋರಿಸ್ತೀನಿ ನೋಡಿ. ಚೆನ್ನಾಗಿದ್ರೆ ಸೂಪರ್ ಅಂತ ಕಮೆಂಟ್ ಮಾಡ್ಬೇಕು. ಬಾ ಪುಟಿ, ನಿಂದು ಡಿಸೈನ್ಸ್ ಇದೆಯಲ್ಲ ಅದನ್ನ ತಗೊಂಬರ. ನಿಂದು ಚೆನ್ನಾಗಿದ್ಯಾ? ಪಾಪುಗೆ ಹಾಕಿ ತೋರಿಸ್ಬೈ. ಆ ಪಾಪುಗೆ ಹಾಕ್ಬಿಟ್ಟು ಫೋಟೋ ಕಳ್ಸ. ಸೂಪರ್ ಆಗಿದೆ. ಇನ್ನು ಇಲ್ಲಿ ಬಟನ್ಸ್ ಬರುತ್ತೆ, ಹಾಕಿ ಕಟ್ಟೋದೆಲ್ಲ ಹಾಕಿ ಸೂಪರ್ ಆಗಿ ಹೊಲ್ದಿದ್ದಾಳೆ. ಚೆನ್ನಾಗಿದ್ಯಾ? ಇಲ್ಲಿ ತೋರಿಸು. ಬ್ಯಾಕಲ್ಲಿ ಜಿಪ್ ಹಾಕಿ ಇಲ್ಲೆಲ್ಲ ಉಕ್ಸ್ ಹಾಕ್ಬೇಕು. ಹ್ಞೂ ನೋಡಿ, ಸೂಪರ್ ಆಗಿದೆಯಾ? ಪಪ್ ಸ್ಲೀವ್ ಅಪ್ಪ ಪಾಪುಗೆ.
ಓಕೆ ನೋಡಿ ಏನು ಸಖತ್ತಾಗಿದೆ ಅಲ್ವಾ, ಸೂಪರಾಗಿದೆ. ಈ ರೀತಿ ಬರುತ್ತೆ. ನೀವು ನಿಮ್ಮ ನಿಮ್ಮ ಮಕ್ಕಳಿಗೆ ಹೊಲ್ದು ಹಾಕಿ ಹಬ್ಬಕ್ಕೆ. ಇದೆಲ್ಲ ಐರನ್ ಇನ್ನೂ ಮಾಡಿಲ್ಲ, ಇವತ್ತು ಫಿನಿಶ್ ಆಯಿತು, ಹಾಗಾಗಿ ನಿಮಗೆ ತೋರಿಸ್ಬಿಡೋಣ ಅಂತ ವಿಡಿಯೋ ಮಾಡಿದ್ದು. ಓಕೆನಾ? ಇಷ್ಟ ಆಯಿತಾ? ಓಕೆ. ಇದು ಹೊಲ್ದಿದ್ದು ಯಾರು ಗೊತ್ತಾ? ಹೆಸ್ರೇಳೆ ಶೋಭಾ ಸೂಪರ್ ಅಂತ ಕಮೆಂಟ್ಸ್ ಹಾಕ್ಬೇಕು.
ಶೋಭಾ.
ಓಕೆ, ಅವಳಿಗೊಂದು ಸ್ಫೂರ್ತಿ ಬರುತ್ತೆ, ಇನ್ನೂ ಚೆನ್ನಾಗಿ ಹೊಲಿಯೋಣ ಅಂತ. ಬ್ಯಾಕ್ ಫ್ರಂಟ್ ಎಲ್ಲ ತೋರಿಸಿ ಹಿಂಗೆ ಒಂದು ರೌಂಡು. ನೀನು ಹಾಕ್ತೀನಿ ಪಾಪುಗೆ ಹಾಕಿ ಒಂದು ರೌಂಡ್ ತಿರುಗಿಸ್ಬಿಟ್ಟು ನನಗೆ ಫೋಟೋ ಕಳಿಸ್ಬೇಕು. ಓಕೆ ಸರಿ. ಇನ್ನೊಬ್ರು ಇನ್ನು ಇವ್ರು ಸೇರ್ಕೊಂಡು ಒಂದು ತಿಂಗಳು ಕಂಪ್ಲೀಟ್ ಆಗಿಲ್ಲ, ಇನ್ನು ಕಂಪ್ಲೀಟ್ ಅರ್ಧಂಬರ್ಧ ಆಗಿದೆ, ಇನ್ನೂ ಫಿನಿಶ್ ಆಗಿಲ್ಲ. ಲೋಟಸ್ ಚೆನ್ನಾಗಿದೆಯಾ? ಇನ್ನೂ ಸೂಪರಾಗಿ ಬರಬೇಕು. ಲೇಸ್ ಎಲ್ಲ ಹಾಕಿದ್ರೆ ಇನ್ನೂ ಕಂಪ್ಲೀಟಾಗಿ ಇಲ್ಲೂ ಲೇಸ್ ಹಾಕಬೇಕು, ಇಲ್ಲೂ ಲೇಸ್ ಹಾಕಬೇಕು, ಸೂಪರಾಗಿ ಬರುತ್ತೆ. ಬೇಕಂದ್ರೆ ತೋರಿಸ್ಬಾ, ಪರವಾಗಿಲ್ಲ ಬಾ. ರಕ್ಷಿತಾ ಅಂತೇಳಿ ಇವ್ರು ಹೊಲ್ದಿರೋದು ಇನ್ನೂ ರೀಸೆಂಟಾಗಿ ಒಂದು ಫಿಫ್ಟೀನ್ ಡೇಸ್ ಆಗಿದೆ ಅಷ್ಟೇ. ಎಲ್ಲ ಬೇಸಿಕ್ ಎಲ್ಲ ಕಲ್ತಿದ್ದು, ಡಿಸೈನ್ಸಿಗೆ ಸೇರ್ಕೊಂಡಿದ್ದು, ಸೂಪರಾಗಿ ಹೊಲ್ದಿದ್ದಾರೆ. ಚೆನ್ನಾಗಿದೆ ಅಲ್ಲ? ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಬೇಕು. ಎರಡು ಚೆನ್ನಾಗಿದೆ ಮ್ಯಾಮ್, ಎರಡು ಸೂಪರ್ ಅಂತೇಳಿ ಕಮೆಂಟ್ ಮಾಡಬೇಕು. ಇನ್ನೊಬ್ರು ನಮ್ಮ ಹುಡುಗಿ ಹೊಲ್ದಾಳ, ಅದನ್ನು ತೋರಿಸ್ತೀನಿ. ಓಕೆ, ಚೆನ್ನಾಗಿದೆಯಾ? ಓಕೆ, ತೊಗೊಂಬರ ನೀನು.
ಒಂದು ನಿಮಿಷ. ಹ್ಞೂ.
ಓಕೆ, ಇನ್ನೂ ಫಿನಿಶ್ ಆಗಿಲ್ಲ, ಅರ್ಧಂಬರ್ಧ ಆಗಿದೆ, ತಗೊಂಬರ. ಏನು ನೋಡಿ ಈ ಡಿಸೈನು ಇನ್ನೂ ಫಿನಿಶಿಂಗ್ ಬಂದರೆ ಇನ್ನೂ ಚೆನ್ನಾಗಿರೋದು. ಬಾರ್ಡ್ರ್ ಡಿಸೈನ್ ಬಂದಿರೋದು, ಇದೇ ರೀತಿ ಡಿಸೈನ್ ಬಂದಿರೋದು. ಇಲ್ಲೆಲ್ಲ ನೀಟಾಗಿ ಪೈಪಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಂದಿರೋದು. ಇವ್ರು ಹೊಸಬ್ರಾಗಿರೋದ್ರಿಂದ ಪೈಪಿಂಗ್ ಇಲ್ಲ, ಕ್ಯಾನ್ವಾಸ್ ಹಾಕಿ ಫೋಲ್ಡ್ ಮಾಡಿ ಹೊಲಿಸಿರೋದು. ಸೂಪರಾ? ಯಾವ ಕಲರ್ ನೆನ್ಪಿಟ್ಕೊಂಡು ಹೇಳ್ಬೇಕು ಮ್ಯಾಮ್, ಈ ಕಲರ್ ಚೆನ್ನಾಗಿದೆ ಅಂತ. ಮತ್ತೆ ಹಿಂದೂ ಕೊಡೋಗಿರಾ ನೋಡಲಿಕ್ಕೆ. <laughs> ಓಕೆ, ಚೆನ್ನಾಗಿದ್ಯಾ? ಹೇಳಕ್ಕಂದ ನಿನ್ನ ಹೆಸರು ಹೇಳು. ಎಸ್ ಚೆನ್ನಾಗಿದೆ ಕಾವ್ಯ ಅಂತ ಹೇಳ್ತಾರೆ.
ಕಾವ್ಯ.
ಕಾವ್ಯ ಕಾವ್ಯ ಸೂಪರ್ ಅಂತ ಕಮೆಂಟ್ ಮಾಡಬೇಕು, ಅವ್ರಿಗೊಂದು ಖುಷಿ ಆಗುತ್ತೆ ಅಂತ. <laughs> ನೆಕ್ಸ್ಟ್ ನಮ್ಮ ಕುಚ್ಚು ಹಾಕಿರೋರು ತುಂಬ ಜನ ಇದ್ದಾರೆ. ಇವಾಗ ಸದ್ಯದಲ್ಲಿ ಕೆಲವ್ರು ಮಾತ್ರ ತೋರಿಸ್ತೀನಿ, ನಾಳೆ ಇನ್ನು ಮಿಕ್ದವ್ರು ತೋರಿಸ್ತೀನಿ. ತಗೊಂಬರ್ಪುಟ ನಿಂದು ಕುಚ್ಚಿಂದು ಕುಚ್ಚು ಮಾಡಿದ್ದಾರೆ. ಇನ್ನೂ ಸೇರ್ಕೊಂಡು ಒಂದು ವಾರ ಆಗಿದೆ. ವಾರದಲ್ಲಿ ಎಷ್ಟು ಕಲ್ತಿದ್ದಾರೆ ನೋಡಿ. ನೋಡಿ, ದಿನಕ್ಕೆ ಒಂದೊಂದು ಡಿಸೈನ್ಸ್ ಅಂತ ಹೇಳಿದ್ವಿ ಅಲ್ಲ, ಇದು ಕಲಿತು ಇನ್ನೂ ಕ್ಯಾಟ್ಲಾಗ್ ರೆಡಿ ಮಾಡಿಸ್ಬೇಕು. ಬೇಸಿಕ್ ಎಲ್ಲ ಬೇಬಿ ಕುಚ್ಚಿಂದ. ಓಕೆ, ಇಲ್ಲಿಂದ ಶುರುವಾಯಿತು.
ಇದೆಲ್ಲ ತೆಗಿಬೇಕಲ್ಲ. ಹಾಂ, ಇಲ್ಲಿಂದ ಕ್ಲಾಸ್ ಶುರುವಾಗಿದ್ದು ಹೆಂಗೆ ಬೇಕಂಗೆ ಸ್ಟಾರ್ಟಿಂಗ್ ಹಾಕಿದ್ರು, ಮಾಡ್ತಾ ಮಾಡ್ತಾ ಹೆಂಗೆ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಓಕೆ, ಇದು ಒಂದು ಹೋಗಿದೆ ಕಂದ, ಇದು ಫಿನಿಶಿಂಗ್ ಕೊಡಬೇಕು. ಇದು ಸ್ಟಾರ್ಟಿಂಗ್ ದಿನ ಏನೂ ಗೊತ್ತಿಲ್ಲದೆ ಮಾಡಿರೋದು ಇದು ನೋಡಿ, ಇದೆಲ್ಲ ತಪ್ಪಾಗಿದೆ. ಆಮೇಲೆ ಆಮೇಲೆ ಮಾಡಿರೋದು ಇದು. ಇಲ್ಲೇ ಕ್ಲಾಸಲ್ಲೇ ನೀಟಾಗಿ ಕಲಿತಾ ಕಲಿತಾ ಬಂದಿರೋದು ಇದು ಹೆಂಗೆ ಬಂದಿದೆ ಅಂತ. ಹೊಸಬ್ರು ಕಟ್ಟಿರೋದು, ಏನು ಗೊತ್ತಿಲ್ಲದವರು, ಗೊತ್ತಿರೋರಾಗಿದ್ರೆ ಇನ್ನು ಆಮೇಲೆ ಲಾಸ್ಟಲ್ಲಿ ಇವ್ರಿಗೆ ಟೆಸ್ಟ್ ಮಾಡಿದಾಗ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮಾಡಿದ್ದಾರೆ ಅಂತ. ಫೈಲ್ ರೆಡಿ ಮಾಡಿಸ್ಬೇಕಾದ್ರೆ ಫೈಲ್ ಕೂಡ ರೆಡಿ ಮಾಡಿಸ್ತೀವಿ ಕಸ್ಟಮರಿಗೆ ತೋರ್ಸೋಕ್ಕೆ. ಇದು ಕಲಿತಾ ಇರೋದು ಮೆಥಡ್, ಓಕೆನಾ? ನೋಡಿ, ಇನ್ನೂ ಕ್ರೋಶ ಇಲ್ಲಿ ಬಂದಿದೆ ಇವತ್ತಿಂದ. ಹ್ಞೂ, ಈ ಡಿಸೈನ್
ನಿಮ್ ತಗೊಬನ್ನಿ ಆಂಟಿ.
ಹೆಂಗಿದೆ? ಇನ್ನೂ ಕಲಿತಾ ಇರೋದು, ಕಲ್ತಿರೋದಲ್ಲ. ಕಲ್ತ ಮೇಲೆ ನಿಮಗೆ ಅದು ಫೈಲ್ ರೆಡಿ ಮಾಡಿಸ್ಬೇಕಾದ್ರೆ ನಿಮಗೆ ಫಿನಿಶಿಂಗ್ ಮಾಡಿ ತೋರಿಸ್ತೀನಿ. ಕಲಿತಾ ಕಲಿತಾ ಸ್ಟಾರ್ಟಿಂಗ್ ಯಾರಿಗೂ ಬರಲ್ಲಲ್ಲ, ಬರ್ತಾ ಬರ್ತಾನೆ ಬರೋದಲ್ವಾ ನೋಡಿ. ಓಕೆ, ಹಿಂದೆ. ಓಕೆ, ನಿಮ್ಮ ಹೆಸರು ಹೇಳ್ಬಿಟ್ಟು ಅವ್ರಿಗೆ ಅವ್ರಿಗೆ ಆಲ್ the best ಹೇಳಿ.
ಸುಲೋಚನ.
ಕುಚ್ ಕ್ಲಾಸು ಇದು ಎಲ್ಲ ಕಲಿತಾ ಇದ್ದಾರೆ, ಇನ್ನೂ ಚೆನ್ನಾಗಿ ಕಲೀರಿ. ಫಿನಿ ಎಕ್ಸಾಮ್ ಟೈಮಲ್ಲಿ ನಮಗೆ ತೋರಿಸಿ ನೀವು ಯಾವ ರೀತಿ ಮಾಡಿರ್ತೀರಾ ಅಂತೇಳಿ. ಅವರೆಲ್ಲ ಮಾಡಿದ್ಮೇಲೆ ಫೈನಲ್ ಫೈಲ್ ರೆಡಿ ಮಾಡಿದ್ಮೇಲೆ ನಿಮ್ಗೆ ಇನ್ನೊಂದ್ಸಲ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಆಲ್ the best ಹೇಳಿ ಅವ್ರಿಗೆ. ಪಟ್ ಅಂತ ಟೈಪ್ ಮಾಡಬೇಕು, ಆಲ್ the best Sulochana ಅಂತ. ಓಕೆ, ನೆಕ್ಸ್ಟ್ ಬರೋ
ಇನ್ನೊಂದ್ಸಲ ತೋರ್ಸಿ.
ತಗೊಂಡ್ ಬಾ. ಚೆನ್ನಾಗಿದೆ, ಚೆನ್ನಾಗಿ ಬಂದ ಮೇಲೆ ತೋರ್ಸೋದಲ್ಲ ಕಂದ, ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ತಪ್ಪು ಮಾಡ್ಕೊಂಡೇ ಮಾಡೋದು ಅಲ್ವಾ? ಆಮೇಲೆ ಫೈಲ್ ರೆಡಿ ಮಾಡಿದ್ಮೇಲೆ ಬರ್ತಾರೆ ಅವರೇ, ವಾವ್ ಅನ್ಬೇಕು. ಇವರು ಬೇಬಿ ಕುಚ್ ಪ್ರಾಕ್ಟೀಸ್ ಮಾಡಿರೋದು ಸ್ಟಾರ್ಟಿಂಗ್ ಇಲ್ಲೇ ಮಾಡ್ತಾರೆ, ಇನ್ನೂ ಪ್ರಾಕ್ಟೀಸ್ ಅಷ್ಟೇನೆ ಇದು. ನೋಡಿ, ಇಲ್ಲೆಲ್ಲ ಹೋಗ್ತತೆ. ಅದು ತಪ್ಪು ಅಂತಂದಾಗ ಮತ್ತೆ ಸರಿ ಮಾಡಿರೋದು. ತಪ್ಪು ಮಾಡಿನೇ ಎಲ್ಲ ಕಲಿಯೋದು. ಇದೆಲ್ಲ ಬೇಬಿ ಕುಚ್ಚ ಸರಿ ಬಂದಿಲ್ಲ ಅಂತ ನೀಟಾಗಿ ಮಾಡಿದ್ದು. ಇನ್ನೊಂದು ಎರಡು ಇತ್ತಲ್ಲ, ಏನಾಯ್ತು ಅದು ಮನೇಲಿ ಇಟ್ಟಿಯಾ?
ಹಾಂ, ಕಲಿತಾ ಅತ್ತೆ ಕಟ್ ಮಾಡಿದೆ ನಾನು.
ಫೈಲ್ ರೆಡಿ ಮಾಡಿಸ್ತಾ ಇರೋದು. ಹ್ಞೂ, ಇದು ಎರಡು ಡಿಸೈನ್ಸ್ ಹೇಳ್ಕೊಟ್ಟಿದೆ, ಮೇಲಕ್ಕೊಂದು ಕೆಳಕ್ಕೊಂದು. ಇದು ಇನ್ನೂ ಕಲಿತಾ ಇರೋದು, ಇನ್ನೂ ಕ್ರೋಶಕ್ಕೆ ಹೋಗಿಲ್ಲ. ನಾಳೆ ನಾಡಿದಿಂದ ಕ್ರೋಶಕ್ಕೆ ಬರ್ತಾರೆ. ಫೈಲ್ ರೆಡಿ ಮಾಡಿದ್ಮೇಲೆ ಇವ್ರದ್ದು ಕೂಡ ಒಂದು ಫೈಲ್ ತೋರಿಸ್ತೀನಿ ನಾನು ನಿಮಗೆ. ಇವ್ರಿಗೂ ಹೇಳ್ಬೇಕು, ನಾಗರತ್ನ ಅವ್ರು ನಾಚ್ಕೊಂತಾರೆ, ಹೇಳ್ತೀನಿ. ನಾಗರತ್ನ ಆಲ್ the best, ಚೆನ್ನಾಗಿ ಕಲೀರಿ, ನಮಗೂ ಹಾ ತೋರಿಸಿ ಅಂತ ಹೇಳ್ಬೇಕು, ಓಕೆನಾ? ಸರಿ ಕಣ, ಸರಿ ಕಣ್ರ. ಇಷ್ಟೆಲ್ಲರಿಗೂ ಒಂದು ಎನ್ಕರೇಜ್ ಮಾಡಿ, ತುಂಬ ಜನ ಇದ್ದಾರೆ. ಆಮೇಲೆ ನಿಮ್ಗೆ ಒಬ್ಬೊಬ್ರದೇ ದಿನ ಒಂದೊಂದೇ ತೋರಿಸ್ತಾ ಬರ್ತೀನಿ, ಯಾರ್ಯಾರು ಹೆಂಗೆ ಕಲಿತಾ ಇದ್ದಾರೆ ಅಂತ. ಎಲ್ಲರಿಗೂ ಎನ್ಕರೇಜ್ ಮಾಡಿ, ಚೆನ್ನಾಗಿ ಕಲೀರಿ, ನೀವು ಕಲ್ತ್ಕೊಳ್ಳಿ, ಆಯಿತಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ, ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.